ನಮಸ್ತೆ, welcome back to my channel. ಇವತ್ತು ನೋಡಿ ಹಸಿ ಮೂಲಂಗಿಯಿಂದ ಪಚಡಿ ಮಾಡ್ತಾಯಿದ್ವಿ. ಇದರಲ್ಲಂತೂ ಮೂಲಂಗಿಯಲ್ಲಂತೂ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಈ ಥರ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಮೂಲಂಗಿಯಲ್ಲಿ ಎ ಬಿ ಸಿ ವಿಟಮಿನ್ಸ್ ಇದೆ, ಯಥೇಚ್ಛವಾಗಿ ಸಿಗುತ್ತೆ ವಿಟಮಿನ್ಸು. ಮತ್ತು ಫೈಬರ್ ಇದೆ, ಪ್ರೋಟೀನ್ ಇದೆ, ಮತ್ತು ಕಾರ್ಬೋಹೈಡ್ರೇಟಿ ಕಾರ್ಬೋಹೈಡ್ರೇಟ್ ಇದೆ. ಮೂಲಂಗಿಯಲ್ಲಿ ಈ ಅಂಶ ಎಲ್ಲ ಇರೋದ್ರಿಂದ ನಾವು ಹೆಚ್ಚೆಚ್ಚವಾಗಿ ತಿಂದ್ರೂ ನಮಗೆ ಫ್ಯಾಟ್ ಅಂತೂ ಆಗಲ್ಲ. ಈ ಥರ ಹಸಿ ತಿನ್ನೋದ್ರಿಂದ ಫ್ಯಾಟ್ ಕೂಡ ಆಗಲ್ಲ, ಮತ್ತು ನಮ್ಗೆ ಹೊಟ್ಟೆ ತುಂಬ್ದಂಗೂ ಅನಿಸುತ್ತೆ. ಈ ಡಯೆಟ್ ಮಾಡೋರಿಗೆಲ್ಲನೂ ಇದು ತುಂಬ ಯೂಸ್ ಆಗುತ್ತೆ. ಹಸಿ ಸಲಾಡ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಸಿದು ಹಂಗೆ ತಿನ್ಬೋದು. ಈ ಥರ ಪಚಡಿ ಮಾಡ್ಕೊಂಡು ತಿಂದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೂಲಂಗಿಯಲ್ಲಿ ಇನ್ನೊಂದಂದರೆ ಜಾಂಡೀಸ್ ಬಂದಾಗ ಇದನ್ನೇ ಜಾಸ್ತಿ ಕೊಡ್ತಾರೆ ಮೂಲಂಗಿನ. ಈ ಮೂಲಂಗಿ ತಿನ್ನೋದ್ರಿಂದ ಜಾಂಡೀಸ್ ಕೂಡ ಅವಾಯ್ಡ್ ಆಗುತ್ತೆ. ಮತ್ತು ಕ್ಯಾನ್ಸರ್ ಅಂತ ಕಾಯಿಲೆಗಳನ್ನ ಕೂಡ ತಡೆಯೋ ಶಕ್ತಿ ಇದೆ ಮೂಲಂಗಿಯಲ್ಲಿ. ಹಸಿ ಮೂಲಂಗಿ ನಾವು ಜಾಸ್ತಿ ತಿಂದರೆ ತುಂಬ ಒಳ್ಳೆಯದಿದು. ಹಸಿ ಮೂಲಂಗಿ ಇವಾಗ ನಾವು ಖಾರ ಹಂಗೆ ತಿನ್ನೋಕ್ಕೆ ಅಂದರೆ ಸ್ವಲ್ಪ ಖಾರ ಅನಿಸುತ್ತೆ, ಈ ಥರ ತಿನ್ನೋಕ್ಕಾಗಲ್ಲ. ಈ ಥರ ಪಚಡಿ ಮಾಡ್ಕೊಂಡು ತಿಂದರೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಜಾಸ್ತಿ ತಿನ್ನೋದ್ರಿಂದ ಕೂಡ ನಮಗೆ ಫ್ಯಾಟ್ ಅಂಶ ಏನೂ ಆಗಲ್ಲ. ಹೆಲ್ತ್ಗಂತೂ ತುಂಬ ತುಂಬ ಒಳ್ಳೆಯದು ಇದು ಮೂಲಂಗಿ. ಈ ಥರ ಪಚಡಿ ಮಾಡ್ಕೊಂಡು ಒಂದು ಸತಿ ತಿಂದು ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಪಚಡಿ ಮಾಡೋಕ್ಕೆ ನಾನು ಒಂದು ಒಂದು ಕೆ ಜಿ ಆಗೋಷ್ಟು ಮೂಲಂಗಿ ತೊಗೊಂಡಿದ್ದೀನಿ. ಮೂಲಂಗಿನ ಸ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಕಲ್ಲಿಂದ ಚೆಚ್ಕೊಬೇಕಾಗುತ್ತೆ. ಆ ಚೆಚ್ಕೊಂಡು ಆ ಮೂಲಂಗಿಲಿ ಇರೋಂಥ ರಸನೆಲ್ಲ ತೆಗಿಬೇಕಾಗುತ್ತೆ. ಸ್ವಲ್ಪ ಖಾರ ಇರೋದ್ರಿಂದ ಆ ರಸ ಎಲ್ಲ ತೆಗೆದ್ಬಿಟ್ಟು ಹಿಂಡ್ ಹಿಂಡ್ಬಿಟ್ಟು ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ ಮೂಲಂಗಿ ಮೂಲಂಗಿ ಚೆಚ್ಚಿರೋ ಅಂಥದ್ದಕ್ಕೆ. ಈ ಚೆಚ್ಚಿರೋದ್ರಿಂದ ಆ ನೀರು ಅದರಲ್ಲಿರೋ ಅಂಶ ಎಲ್ಲ ಸ್ವಲ್ಪ ಬಿಡುತ್ತೆ. ಆ ರಸಕ್ಕೆ ಬೇಕಾದರೆ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಒಂದು ಎರಡು ಸ್ಪೂನ್ ಆಗೋಷ್ಟು ಹುಣಸೆಹಣ್ಣು ರಸ ಬೇಕಾಗುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಬೇಕಾಗುತ್ತೆ, ಸ್ವಲ್ಪ ಹಸಿ ಕೊಬ್ಬರಿ ಬೇಕಾಗುತ್ತೆ. ಈ ಥರ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ತಿನ್ನೋಕ್ಕೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನಿಸುತ್ತೆ, ಆ ಥರ ಇರುತ್ತೆ ಟೇಸ್ಟು. ಫಸ್ಟು ಒಗ್ಗರಣೆಗೆ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಒಗ್ಗರಣೆ ಕೊಡಬೇಕಾಗುತ್ತೆ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿ ಸಿಡಿದ ಮೇಲೆ ಕಡಲೆಬೇಳೆ ಹಾಕಬೇಕಾಗುತ್ತೆ. ಮೂಲಂಗಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ಹಸಿದು ಹಂಗೆ ತಿಂದ್ರೂ ನೀರಿನ ಅಂಶ ಎಲ್ಲನೂ ಇದಾಗುತ್ತೆ, ನಮಗೆ ಹೊಟ್ಟೆ ಹಸಿವು ಕೂಡ ಆಗಲ್ಲ. ನಮಗೆ ಡಯೆಟ್ ಮಾಡೋರ್ಗಂತೂ ಈ ಮೂಲಂಗಿ ಈ ಥರ ಪಚಡಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು, ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು ಮೂಲಂಗಿ ತಿನ್ನೋದ್ರಿಂದ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಬರಬೇಕು. ಈ ಥರ ಈರುಳ್ಳಿ ಫ್ರೈ ಆಗೋವಾಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕಾಗುತ್ತೆ. ಖಾರ ಬೇಕಾಗಲ್ಲ, ಸುಮ್ಮನೆ ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕ್ತಾಯಿದ್ದೀನಿ. ಏಕೆಂದರೆ ಈರುಳ್ಳಿ ಇದು ಮೂಲಂಗಿಯಲ್ಲೇ ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ಒಂದೆರಡು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಹಸಿದು ನಾವೇನು ಇದನ್ನು ಮೂಲಂಗಿ ಹಾಕಿ ಫ್ರೈ ಮಾಡೋಂಗಿಲ್ಲ, ಒಗ್ಗರಣೆ ಹಾಕ್ಕೊಂಡು ಇಳಿಸ್ಕೊಂಬಿಟ್ಟು ಆಮೇಲೆ ನಾವು ಮೂಲಂಗಿನ ಹಾಕಬೇಕಾಗುತ್ತೆ. ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಾಯಿದ್ದೀನಿ. ಈ ಮೂಲಂಗಿ ಚೆಚ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದಕ್ಕೇ ಒಂದು ಎರಡು ಸ್ಪೂನ್ ಆಗೋಷ್ಟು ಹುಣಸೆ ರಸ ಹಾಕ್ಬಿಟ್ಟು, ಹುಣಸೆಹಣ್ಣಿನ ರಸ ಹಾಕ್ಬಿಟ್ಟು ಕ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಮಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾವು ತಿರ್ಗಾ ಒಗ್ಗರಣೆಲಿ ಹಾಕಿ ಮಿಕ್ಸ್ ಮಾಡೋಕ್ಕೆ ಸರೋಗುತ್ತೆ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಫಸ್ಟೇ ನಾವು ಉಪ್ಪು ಹಾಕಿ ಇದು ಇಟ್ಟಿರ್ತೀವಿ, ಈಗ ಸ್ವಲ್ಪ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಮೇ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿಕೊಂಡು ಸ್ವಲ್ಪ ಗಾರ್ನಿಷಿಂಗ್ ಹಂಗೆ ಇಟ್ಕೊಂಡಿದ್ದೀನಿ. ಎಲ್ಲ ಈ ಥರ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೋಬೇಕಾಗುತ್ತೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಕೊಬ್ಬರಿ ತುರಿ ಬಿಸಿ ಇರುತ್ತಲ್ವ, ಒಗ್ಗರಣೆ ಹಾಕಿರೋ ಬಿಸಿಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಣ ಕೊಬ್ಬರಿ ಇದು ಹಸಿ ಕೊಬ್ಬರಿ ಹಾಕ್ಬಿಟ್ಟು ಆಮೇಲೆ ನಾವು ಮೂಲಂಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಮೂಲಂಗಿ ಪಚಡಿ. ಟೇಸ್ಟ್ ಅಂತೂ ಒಂದು ಸತಿ ಟ್ರೈ ಮಾಡಿ ನೀವು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿರೋದು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ರೆಡಿಯಾಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ನೀವು ಟ್ರೈ ಮಾಡಿ. ಈಸಿಯಾಗಿ ಮಾಡ್ಕೋಬೋದು. ಒಂದು ಸತಿ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಈಗ ಸರ್ವಿಂಗ್ ಬೌಲ್ಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. Thank you for watching.
ಅಲ್ಲಿ ಹಾಕಿದ್ ಮರ್ತೋಗ್ಬಿಟ್ಟ.
ಹ್ಞೂ, ಜ್ಞಾಪಕ ಇಲ್ಲ ನೋಡೋಣ ಹೆಂಗ್ ಹಾಕಿದ್ದೀನಿ ಅಂತ.
ಯಪ್ಪ, ಎರಡ್ ಸತಿ ಹಾಕಲ್ಲ ಅಲ್ಲಿ ನಾನು ನಿಮ್ಗೆ ಬೈಲಿಲ್ಲ.
ಅಲ್ಲ, ಇಷ್ಟಿಷ್ಟೇ ಹಾಕಿದ್ದು ನೋಡಿ ಹಾಕಿದ್ದು.
ಇಷ್ಟು ಜಾಸ್ತಿ ಆಗ್ತಾ ಇದೆ. ಬೇಡ.